ಕೃಷಿ ವಿಜ್ಞಾನ ಕೇಂದ್ರ, ತೋಟಗಾರಿಕೆ, ಹೈನುಗಾರಿಕೆ ಸೇರಿದಂತೆ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ಮಂಡ್ಯ ಜಿಲ್ಲೆಯ ಮಾದನಾಯಕನಹಳ್ಳಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಅಭಿಯಾನದ ಅಂಗವಾಗಿ ಕೃಷಿ ವಿಜ್ಞಾನಿಗಳು ಹಾಗೂ ಅಧಿಕಾರಿಗಳು ರೈತರಿಗೆ ತೆಂಗಿನ ಮರಕ್ಕೆ ತಗುಲುವ ಹುಳು ಬಾಧೆಯನ್ನು ನಿವಾರಿಸುವ ಕುರಿತು ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮೂಡಿಸಿದರು ಹಾಗೂ ಕೃಷಿ ಸಮಸ್ಯೆಗಳ ಕುರಿತು ಚರ್ಚಿಸಿದರು.
ಅಂದ್ರೆ ನಿಮ್ ಗಿಡಗಳು ಸದೃಢ ಇಲ್ಲ. ಯಾಕೆ ಅಂದ್ರೆ ಈಗ ನೋಡಿ, ಸಂಸ್ಥೆಯಲ್ಲಿ ಒಂದು ಎ ಎಂ ಸಿ ಅಂತಿದೆ, ಅರ್ಕ ಯಾರ್ದು ಜಮೀನು ಎಲ್ಲ ಸರ್ವೆ ಮಾಡ್ತಾರೆ.
ದೂರದರ್ಶನದೊಂದಿಗೆ ವಿಜ್ಞಾನಿ ಡಾಕ್ಟರ್ ಸತೀಶ್, ಅಭಿಯಾನದ ಮೂಲಕ ಕೃಷಿ ಚಟುವಟಿಕೆಗಳ ಕುರಿತು ರೈತರೊಂದಿಗೆ ಸಂವಾದ ನಡೆಸಿ ಬೀಜೋಪಚಾರ, ಮಣ್ಣಿನ ಪರೀಕ್ಷೆ, ಗೊಬ್ಬರ ತಯಾರಿಕೆ ಸೇರಿದಂತೆ ಸಮಗ್ರ ಕೃಷಿ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ.
ಸೆಲ್ಫ್ ಸಸ್ಟೈನ್ ಆಗ್ಬೋದು ಅನ್ನೋ ಥರ ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ. ಅದರ ಉಪ ಸದುಪಯೋಗ ಮಾಡ್ಕೊಳ್ಳೋದಕ್ಕೆ ಕೆಲವು ಸುಮಾರು ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ದಿನಕ್ಕೆ ಮೂರರಿಂದ ನಾಲ್ಕು ಹಳ್ಳಿಗಳಲ್ಲಿ ಕಳೆದ ಹದಿನೈದು ಹದಿಮೂರು ದಿನಗಳಿಂದ ಹೋಗಿ ಸುಮಾರು ಇನ್ನೂರಿಂದ ದಿನ ದಿನಕ್ಕೆ ಒಂದು ಇನ್ನೂರಿಂದ ಮುನ್ನೂರು ರೈತರನ್ನು ಭೇಟಿ ಮಾಡಿ ಎಲ್ಲ ನಮ್ಮ ಸಂಸ್ಥೆಯಿಂದ ಬಿಡುಗಡೆಗೊಳಿಸಿದ ಎಲ್ಲ ತಳಿಗಳು, ತಂತ್ರಜ್ಞಾನಗಳ ಬಗ್ಗೆ ಅವರಿಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ.
ಇದರಿಂದ ಉತ್ತಮ ಕೃಷಿ ಮಾಡಲು ರೈತರಿಗೆ ಅನುಕೂಲವಾಗಿದೆ ಎಂದರು. ಇನ್ನೋರ್ವ ವಿಜ್ಞಾನಿ ಡಾಕ್ಟರ್ ಮಹೇಶ್, ಪ್ರತಿದಿನ ಮೂರರಿಂದ ನಾಲ್ಕು ಗ್ರಾಮಗಳಿಗೆ ಭೇಟಿ ನೀಡಿ ಕೃಷಿ ಪ್ರಗತಿ ಕುರಿತು ಅಭಿಯಾನ ನಡೆಸಲಾಗುತ್ತಿದ್ದು, ನೂತನ ಕೃಷಿ ತಂತ್ರಜ್ಞಾನ ಹಾಗೂ ಕೃಷಿ ರೋಗ ನಿವಾರಣೆ ಕುರಿತು ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ.
ನೂತನ ತಂತ್ರಜ್ಞಾನಗಳು, ಬೀಜೋಪಚಾರಗಳು ಮತ್ತು ಅದರ ಮಹತ್ವ, ಮತ್ತು ಕೀಟ ಮತ್ತು ರೋಗ ನಿರ್ವಹಣೆ, ಬೇಸಾಯ ಕ್ರಮಗಳು, ಅದು ಭತ್ತ ಆಗಿರ್ಬೋದು, ಕಬ್ಬಾಗಿರ್ಬೋದು ಅಥವಾ ಬೇರೆ ಇನ್ನಿತರ ಯಾವುದೇ ಕೃಷಿ ಬೆಳೆಗಳಾಗಿರ್ಬೋದು, ಅದರಲ್ಲಿ ಏನೆಲ್ಲ ನೂತನ ತಂತ್ರಜ್ಞಾನಗಳು ಬಂದಿವೆ, ಆ ಎಲ್ಲ ತಂತ್ರಜ್ಞಾನಗಳನ್ನು ಆ ಜಿಲ್ಲೆಯ ರೈತರಿಗೆ ಒಂದು ಸಮಗ್ರ ರೀತಿಯಲ್ಲಿ ನಾವು ತಲುಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಲಾಭದಾಯಕ ಕೃಷಿಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದು ತಿಳಿಸಿದರು.